ನಮಸ್ಕಾರ ಸ್ನೇಹಿತರೆ ನನ್ನ ಹೆಸರು ಮಹೇಶ್ ಕೈಕೆ ಅಂತ ನಮ್ಮ ಮೂಲತಃ ಕೋನಪುರ ಗ್ರಾಮ ಅರಕಲಗೂಡು ತಾಲೂಕು ಹಾಸನ ಜಿಲ್ಲೆ ವಿಷಯ ಏನಪ್ಪ ಅಂದರೆ ನಾವು ಕೋನಾಪುರ ಗ್ರಾಮದಲ್ಲಿ ನಾವು ವಾಸವಿದ್ದು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಿ ಡಿ ಅವರು ಪಿ ಡಿ ಒ ಅಧಿಕಾರಿ ಮುನೂರವರು ಈ ಹಿಂದೆ ಸುಮಾರು ದಸರಾ ಸಮಯದಲ್ಲಿ ನಾನು ಅವರಿಗೆ ಈ ಸೊತ್ತು ಖಾತೆ ಮಾಡಲಿಕ್ಕೆ ಕೊಟ್ಟಿದ್ದೆ ಎರಡು ಎರಡು ಜಾಗದ್ದು ಅದರಲ್ಲಿ ಒಂದು ಜಾಗದ್ದು ಈ ಸೊತ್ತಾಗಿದೆ ಅದರ ಕಾಪಿಯನ್ನು ಕೊಟ್ಟಿದ್ದಾರೆ ಆದರೆ ಇನ್ನೊಂದು ಈಸತ್ ಕಾಪಿಯನ್ನು ಕೊಡಿ ಅಂತ ಹೇಳಿದರೆ ಅವ್ರಿಗೆ ಈಗಾಗಲೇ ನಾನು ಒಂಬತ್ತು ಸಾವಿರ ಹಣವನ್ನು ಪಾವತಿ ಮಾಡಿದ್ದೆ ಜೊತೆಗೆ ಎರಡು ಸಾವಿರ ಕಂದಾಯವನ್ನು ಕೂಡ ನಾನು ಕಟ್ಟಿದ್ದೇನೆ ಈಗ ಈ ಆದಮೇಲೆ ಒಂದು ಕಾಪಿ ಕೊಡಿ ಅಂತ ಹೇಳಿದರೆ ಅವರು ಈ ಸೊತ್ತು ಕಾಪಿಯನ್ನು ಕೊಡದೆ ಸತಾಯಿಸ್ತಾ ಇದ್ದಾರೆ ಮತ್ತು ಒಂಬತ್ತು ಸಾವಿರಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ ಅವರು ಕಾಲ್ ರೆಕಾರ್ಡೆಲ್ಲ ಮಾಡಿದ್ದೀನಿ ಇದನ್ನು ನಾನು ಇ ಒ ಅವರ ಸಮ್ಮುಖದಲ್ಲಿ ಅವ್ರಿಗೂ ಕೂಡ ಒಂದು ದೂರನ್ನು ಕೊಟ್ಟಿದ್ದೇನೆ ಆದರೆ ಸರಿಯಾದಂಥ ಒಂದು ರೆಸ್ಪಾನ್ಸು ಅಧಿಕಾರಿಗಳಿಂದ ನನಗೆ ಸಿಗ್ತಾ ಇಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು ಒಂದು ಈ ಸೊತ್ತು ಮಾಡಲಿಕ್ಕೆ ಸರ್ಕಾರಿ ಫೀಸ್ ಅಂತ ಇರೋದು ಐವತ್ತು ರೂಪಾಯಿ ಆದರೆ ನಾನು ಒಂಬತ್ತು ಸಾವಿರ ಕೊಟ್ಟರು ಕೂಡ ಅವರು ನನಗೆ ಈ ಸೂಕ್ತ ಖಾತೆಯನ್ನು ಕೊಡ್ತಾ ಇಲ್ಲ ಬೇರೆ ಬೇರೆ ರೀತಿಯ ಕಾರಣ ಹೇಳಿ ನನ್ನ ಸತಾಯಿಸ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಂಡು ಅವ್ರ ಮೇಲೆ ಸೂಕ್ತ ಆ್ಯಕ್ಷನ್ನು ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಅಧಿಕ ಮೇಲ್ ಮೇಲಧಿಕಾರಿಗಳನ್ನು ಕೇಳ್ಕೊಳ್ತೇನೆ ಹಾಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮೇಲಾಧಿಕಾರಿಗಳು ಕೂಡ ದೂರನ್ನ ಕೊಡ್ತೇನೆ ಹಾಗೂ ಕಾನೂನು ಹೋರಾಟಕ್ಕೂ ನಾನು ರೆಡಿ ಇದ್ದೇನೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ ಧನ್ಯವಾದ ಅಷ್ಟೇ ಆಯ್ತು ಆಯ್ತು ಹೇಳಿದ್ರೆ ಹೇಳಿಲ್ಲ ನಾನು ಹೇಳಿದೆ ಸಾಹೇಬ್ರು ಇನ್ನೊಂದು ಸರಿ ಹೇಳ್ಬಿಡ್ತೀನಿ ಹಾಂ ಇನ್ನೊಂದು ಸರಿ ಬರ್ತೀನಿ ಸರ್ ನಿಜವಲ್ಲೂ ಸರ್ ಸರ್ ನೀವು ನೋಡಿ ಸರ್ ಇಲ್ಲ ಅಂದ್ರೆ ಹಾಕ್ಕೊಡ್ತೀನಿ ಯಾಕೆ ನನ್ನ ಸ್ಯಾಲ್ರಿ ಆಗಿಲ್ಲ ಒಂದು ತಿಂಡು ನಮ್ಮ ಕಷ್ಟ ಅರ್ಥ ಮಾಡ್ಕೋಬೇಕು ನೀವು ಅರ್ಥ ಮಾಡ್ಕೋಬೇಕು ಸರ್ ಬಡವ್ರ ಕಡೆ ನೋಡೋದಿಲ್ವಲ್ಲ ಸರ್ ಬೇಕಾದ್ರೆ ಬೇಕಾದ್ರೆ